ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ನೇಹಿತರೆ ಟೈಮ್ ಬಂದುಬಿಟ್ಟು ಆಲ್ರೆಡಿ 6:15 6:30 ಆಗ್ತಾ ಬಂತು ಅಂದ್ಕೊಳ್ತೀನಿ. ಸೊ ಎದ್ದು ಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡು ನೆಕ್ಸ್ಟ್ ಕಿಚನ್ಗೆ ಬರ್ತೀನಿ. ಕಿಚನ್ಗೆ ಬಂದುಬಿಟ್ಟು ಇರೋ ಪಾತ್ರೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ. ನಾನು ಎವ್ರಿ ಟೈಮ್ ಎವ್ರಿ ಡೇ ಆಗಿರ್ಬೋದು, ನೈಟ್ ಆಗಿರ್ಬೋದು, ಏನು ಮಾಡ್ತೀನಿ ಅಂತಂದರೆ ನೈಟ್ ತೊಳೆದಿರ್ತಕ್ಕಂಥ ಪಾತ್ರೆಗಳನ್ನ ಬೆಳಗ್ಗೆ ಹಾಕ್ಕೊಂಡು ಬಿಡ್ತೀನಿ. ಬೆಳಗ್ಗೆ ತಿಂಡಿ ಗಿಂಡಿ ಎಲ್ಲ ತಿಂದು ತೊಳೆದಿರ್ತಕ್ಕಂಥ ಪಾತ್ರೆಗಳನ್ನ ಮಧ್ಯಾಹ್ನ ಹಾಕ್ಕೊಂಡು, ಬಟ್ ನಾನು ಯಾವಾಗ ಪಾತ್ರೆ ತೊಳಿತೀನೋ ಆವಾಗ ನಾನು ಒಂದು ಬುಟ್ಟಿಯನ್ನು ಖಾಲಿ ಮಾಡ್ಕೊಳ್ತೀನಿ. ಕಾರಣ ಇಷ್ಟೇ, ಅದರಲ್ಲೆಲ್ಲ ನೀರು ನೀಟಾಗಿ ಇಳ್ಕೊಂಡಿರುತ್ತೆ. ಆ ನಂತರ ನಾವು ಸ್ಟ್ಯಾಂಡಿಗೆ ಹಾಕೋದ್ರಿಂದ ಸ್ಟ್ಯಾಂಡ್ ಗಲೀಜಾಗೋದಿಲ್ಲ. ಅಂದರೆ ಸ್ಟ್ಯಾಂಡೆಲ್ಲ ಕೆಲವೊಬ್ಬರು ಸ್ಟ್ಯಾಂಡೆಲ್ಲ ತುಂಬ ಕಲೆಗಳಾಗಿರುತ್ತೆ ನೋಡಿ, ಅದೆಲ್ಲ ನೀರಿನ ಕಲೆ. ನೀರು ಇರ್ತುವಾಗಲೇ ನಾವು ಸ್ಟ್ಯಾಂಡಿಗೆ ಹಾಕೋದ್ರಿಂದ ಸ್ಟ್ಯಾಂಡೆಲ್ಲ ಕಲೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ನೀರೆಲ್ಲ ಇಳಿದ ಮೇಲೇ ಸ್ಟ್ಯಾಂಡಿಗೆ ಹಾಕ್ಕೊಳ್ತೀನಿ. ಹಾಗಂತ ಹೇಳ್ಬಿಟ್ಟು ಹೊರಗಡೆ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಇವಾಗ ಒಳಗಡೆ ಎಲ್ಲ ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ. ಹಾಗೆ ಇವತ್ತು ನನ್ನ ದಿನ ಎದ್ದಿದ್ದು ಹೇಗಿತ್ತು ಅಂತಂದರೆ, ಇಷ್ಟು ದಿನ ನನ್ನ ರೊಟೀನೇ ಮರ್ತೋಗಿತ್ತು. ರೊಟೀನ್ ಮರ್ತೋಗಿತ್ತು ಅಂತಂದರೆ ನಾನು ಮಾಡ್ತಿರ್ಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕೋದು ಇದು ಸ್ವಲ್ಪ ನನಗೆ ಮಿಸ್ ಆಗಿತ್ತು. ಯಾಕೆಂದರೆ ನನಗೆ ಹುಷಾರಿಲ್ಲ ಅಂತ ಹೇಳಿ ಪಾಪ ನಮ್ಮ ಮನೆಯವರೇ ಎದ್ಬಿಟ್ಟು ಕಸ ಗಿಸ ಎಲ್ಲ ಹೊಡೆದು ಹೊರಗಡೆನೂ ಕೂಡ ಬಾಗಿಲೆಲ್ಲ ತೊಳೆದು ನೀರು ಹಾಕಿ ಕೈ ಬಿಟ್ಟಿರೋರು. ಸೊ ಎಷ್ಟು ದಿನ 1 ವೀಕ್ ಹತ್ತತ್ರ ರಂಗೋಲಿನೇ ಹಾಕಿರಲಿಲ್ಲ ಬಾಗಿಲಿಗೆ. ದಿನ ಹೀಗೆ ಮಾಡ್ಕೊಳ್ತಾ ಹೋದರೆ ಇದೇ ಅಭ್ಯಾಸ ಆಗಿಬಿಡುತ್ತೆ. ಸೊ ಹುಷಾರಿಲ್ವಾ? ಸೊ ಇಲ್ಲ, ಇವಾಗಲೂ ಕೂಡ ನನಗೆ ಹುಷಾರಿಲ್ಲ, ನಿಜವಾಗ್ಲೂ ಸ್ವಲ್ಪ ಲೈಟಾಗಿ ಇನ್ನು ಸ್ವಲ್ಪ ನನಗೆ ಎದೆ ನೋವಿದೆ. ಆದ್ರೂ ಕೂಡ ನಾನು ಹೀಗೆ ಮಾಡ್ಕೊಳ್ತಾ ಹೋದರೆ ಹೇಗೆ ಅಂತ ನಾನೇ ಯೋಚನೆ ಮಾಡಿಕೊಂಡು ನೈಟ್ ಪ್ರಿಪೇರ್ ಆಗಿದೆ. ಸೊ ಓಕೆ, ಬೆಳಗ್ಗೆ 4 ಗಂಟೆಗೆ ಏಳಬೇಕು ಅಂತ ಅಂದ್ಕೊಂಡೆ. 4 ಗಂಟೆಗೊಂದು, 5 ಗಂಟೆಗೊಂದು 2 ಅಲಾರಾಮ್ ಇಟ್ಕೊಂಡು ಮಲ್ಕೊಂಡಿದ್ದೆ. 4 ಗಂಟೆಗೆ ಎದ್ದೆ, ಅಲಾರಾಮ್ ಆಯಿತು. ಮತ್ತೆ ಆಫ್ ಮಾಡಿ ಮಲ್ಕೊಂಡೆ. 5 ಗಂಟೆಗೆ 5 ಗಂಟೆಗೆ ಏಳೋಣ ಅಂತ ಹೇಳಿ 5 ಗಂಟೆಗೆ ಅಲಾರಾಮ್ ಆಯಿತು. ಅವಾಗಿದೆ ಎದ್ದು ಮತ್ತು ಅದು ಅಲಾರಾಮ್ನ ಆಫ್ ಮಾಡಿ ಎದ್ರಾಯ್ತು ಬಿಡು ಅಂದ್ಕೊಂಡು. ಮತ್ತು ಅಂದರೆ ಏನಾಗ್ತಿದೆ ಅಂದರೆ ನೈಟ್ ಅಷ್ಟೇ ಕಂಫರ್ಟಬಲ್ ಆಗಿ ನಂಗೆ ನಿದ್ದೆನೇ ಆಗ್ತಾಯಿಲ್ಲ. ಸೊ ಬೆಳಗ್ಗಿನ ಜಾವ ಒಂದು 2:30 3 ಗಂಟೆ ನಂತರ ನಂಗೆ ನಿದ್ದೆ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಏಳೋದಕ್ಕೇ ಆಗ್ತಾಯಿಲ್ಲ. ಫೈನಲಿ 5:30ಗೆ ಹೀಗೆ ಮಾಡ್ಕೊತಾ ಹೋದರೆ ನಾನು ಹೀಗೆ ಆಗ್ಬಿಡ್ತೀನಿ ಅಂತ ಹೇಳಿ ಎದ್ದು ಅಲಾರಾಮ್ ಆಫ್ ಮಾಡಿ ಎದ್ದು ಫಸ್ಟು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ಏನೇನೋ ಒದ್ದಾಡ್ಕೊತ ನೋಡಿದ್ರಲ್ವ, ಎಷ್ಟು ಒದ್ದಾಡ್ಕೋತ ಕೆಲಸ ಮಾಡ್ತೀನಿ ಅಂತ ಹೇಳಿ ಮಾಡಿಕೊಂಡು ನಮ್ಮ ಮನೆಯವರು DL ಮಾಡ್ಸೋಕೆ ಹೋಗೋಣ ಅಂತ ಹೇಳಿದರು. ಸೊ DL ಮಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಇಷ್ಟು ದಿನ DL ಇಲ್ಲದೆ ನಿಜವಾಗ್ಲೂ ಗಾಡಿ ಓಡಿಸಿದ್ದು ಬೇಜಾರು. ಹಾಗೆ ಇನ್ನೊಂದು ನಮ್ಮ ಮನೆಯವ್ರು DL ಮಾಡಿಸೋದಕ್ಕೆ ಕರ್ಕೊಂಡು ಹೋಗೋ ಕಾರಣನೂ ಹೇಳ್ಬಿಡ್ತೀನಿ. ರೀಸೆಂಟಾಗಿ ನಮ್ಮ ಮನೆಯವ್ರ ಫ್ರೆಂಡ್ ಮಿಸ್ಸಸ್ಸಿಗೆ ಏನೋ ಕಾರ್ನವ್ರು ಬಂದುಬಿಟ್ಟು ಗುದ್ದಿದ್ರಂತೆ ಸ್ಕೂಟಿಗೆ. ಸೊ ಅವ್ರದ್ದು ಕಾಲು ಬಂದ್ಬಿಟ್ಟು ಸ್ವಲ್ಪ ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ. ಇಲ್ಲಿ ಏನಾಯಿತು ಅಂದರೆ ಸ್ಕೂಟಿದು ಕೂಡ ಯಾವುದೇ ಡಾಕ್ಯುಮೆಂಟ್ಸ್ DL ಆ ಥರದ್ದೇನಿಲ್ಲ, ಇನ್ಸೂರೆನ್ಸ್ DL ಆ ಥರ ಏನಿಲ್ಲ, ಕಾರ್ನವ್ರದ್ದು ಕೂಡ ಏನಿಲ್ಲ. ಸೊ ಈ ಥರ ಆದಾಗ ಯಾರೂ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದೆ ಹೋಗಲ್ಲ. ಅದರಿಂದ ಅವ್ರಿಗೇನು ಬೆನಿಫಿಟ್ಸು ಸಿಗಲ್ಲ. ಇನ್ಸೂರೆನ್ಸ್ ಆ ಥರ ಇದ್ದರೆ ಏನೋ ಅವರೊಂದು ಹೆಲ್ತಿಗಾದರೂ ಅವರೊಂದು ಹಾಸ್ಪಿಟ್ಲ್ ಖರ್ಚಿಗಾದರೂ ದುಡ್ಡು ಬರ್ತಿತ್ತು. ನಮ್ಮ ಮನೆಯವರು ಆ ಇನ್ಸಿಡೆಂಟ್ ಕೇಳಿದ ತಕ್ಷಣ ಬೇಡ, ಫಸ್ಟು DL ಆ ಥರ ಎಲ್ಲ ಇನ್ಸೂರೆನ್ಸ್ ಎಲ್ಲ ಆ ಥರದ್ದು ನಮ್ಮದು ಕ್ಲಿಯರಾಗೇ ಇರುತ್ತೆ, DL ಒಂದು ಇರಲಿಲ್ಲ, ಹಾಗಾಗಿ ಫಸ್ಟು DL ಮಾಡ್ಸೋಣ ಅಂತ ಹೇಳಿದರು. ನಾವು ಬಂದ್ಬಿಟ್ಟು 4 ವೀಲರ್ DL ಮಾಡಿಸಿದ್ದು. ಅಂತಂದರೆ ನನಗೆ ಕಾರ್ ಡ್ರೈವಿಂಗು ಕೂಡ ಬರುತ್ತೆ ಅಲ್ಪ ಸ್ವಲ್ಪ. ನಮ್ಮದು ಓಲ್ಡ್ ಕಾರ್ ಇದ್ದಾಗ ಡ್ರೈವಿಂಗ್ ಕೂಡ ನಮ್ಮ ಮನೆಯವ್ರು ಹೇಳ್ಕೊಟ್ಟಿದ್ರು. ಹಾಗಾಗಿ ಫೋರ್ ವೀಲರ್ದೇ ಮಾಡಿಸ್ಬಿಡೋಣ ಅಂತ ಹೇಳಿದರು. ಮುಂದೆ ಕಾರ್ ತೊಗೊಳ್ಳೋ ಪ್ಲ್ಯಾನ್ ಇದೆಯಾ ನೋಡೋಣ, ಏನಾಗುತ್ತೋ ಗೊತ್ತಿಲ್ಲ. ಒಂದು ವೇಳೆ ಲಕ್ಕಿದ್ರೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ಫೋರ್ ವೀಲರ್ದೇ ಮಾಡಿಸಿದ್ರಾಯ್ತು ಅಂತ ಮಾಡಿಸೋದಕ್ಕೆ ಕೊಟ್ವಿ. ಹಾಗೆ ನಮ್ಮ ತಮ್ಮನೂ ಕೂಡ ಸಿಕ್ಕಿದ್ದ. ಅವ್ನು ಬಂದುಬಿಟ್ಟು ಅಜ್ಜಿದು ಡೆತ್ ಸರ್ಟಿಫಿಕೇಟನ್ನು ಇಸ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದಂತೆ. ಅವರು ಕೂಡ ಕೊಡ್ತಾ ಇರಲಿಲ್ಲ ಅಂತ, ಇಲ್ಲ ಅವ್ರ ಮಗಳೇ ಬೇಕು ಅಂತ ಹೇಳಿದರು. ಹಾಗಾಗಿ ಹೋಗಿ ನಾವು ಒಂದ್ಸರಿ ಮಾತಾಡ್ಕೊಂಡ್ವಿ, ಇಲ್ಲ ಅವ್ರಿಗೆ ಮಗಳೇ ಬೇಕು ಅಂತ ಅವ್ರು ಹೇಳಿದರು. ಸೊ ಹಿಂಗಿದೆ ಸರ್ ಅವ್ರ ಪರಿಸ್ಥಿತಿ, ಅವ್ರಿಗೆ ಯಾರೂ ಇಲ್ಲ ಅಂತ ಅಂದಿದ್ದಕ್ಕೆ ಕೋರ್ಟಲ್ಲಿ ಅದೇನೋ ಮಾಡಿಸ್ಕೊಂಡು ಬನ್ನಿ ಹಂಗಿದ್ರೆ ಕೊಡ್ತೀವಿ ಅಂತ ಹೇಳಿದರು. ಸೊ ಅದು ನೋಡ್ಬೇಕು ಏನಾಗುತ್ತೋ ಏನೋ. ಕೂಡ ಡೆತ್ ಸರ್ಟಿಫಿಕೇಟ್ ನಾವು ತೊಗೊಂಡಿಲ್ಲ. ಹಾಗೆ ಅಲ್ಲಿಂದ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದ ತಕ್ಷಣ ಅಡುಗೆ ಏನೂ ಇರಲಿಲ್ಲ. ನಮ್ಮ ಮನೆಯವ್ರು ಬೇಗ ಬರ್ತೀವಿ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ದು. ಅಲ್ಲಿ ನೋಡಿದರೆ OTP ಬೇಗ ತೊಗೊಳ್ತಾನೆ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನನಗೆ ಬೇರೆ ಅಲ್ಲಿ ಕುತ್ಕೊಳ್ಳೋದಕ್ಕೂ ಆಗ್ತಿಲ್ಲ ಹೆಲ್ತ್ ಇಶ್ಯೂಸಿಂದ. ಅದರಲ್ಲೂ ಕೂಡ ಪಕ್ಕದಲ್ಲಿ ಎದುರುಗಡೆ ಎಲ್ಲ ಮಿಲ್ಟ್ರಿ ಹೋಟ್ಲು, ಅದರದ್ದೆಲ್ಲ ಸ್ಮೆಲ್ ನನಗೆ ತಲೆ ಬೇರೆ ತುಂಬ ನೋವು ಬರ್ತಾಯಿತ್ತು. ಫೈನಲಿ ನಮ್ಮ ಮನೆಯವ್ರಿಗೆ ನನಗೆ ಇಲ್ಲಿ ಕೂರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಅವ್ರ ಬ್ರದರು ಕೂಡ ತುಂಬ ಪರಿಚಯ ಇರೋ ಕಾರಣ, ಇಲ್ಲ OTP ನಾನು ಫೋನ್ ಮಾಡಿ ಕೇಳ್ತೀನಿ, ನಾನು ಸರಿ ಮಾಡ್ತೀನಿ, ನೀವು ಹೊರಡಿ ಅಂತ ಹೇಳಿದರು. ಮನೆಗೆ ಬಂದ ತಕ್ಷಣ ಒಂದೆರಡು ಕರ್ಚಿಕಾಯಿ ತಿಂದು ನೆಕ್ಸ್ಟು ಸ್ವಲ್ಪ ರೈಸಿಗೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ರೈಸು, ಸಾಂಬಾರಿದೆ, ಮೊಸರು ಇತ್ತು, ಸ್ವಲ್ಪ ಸಾಂಬಾರಿತ್ತು, ಸ್ವಲ್ಪ ಮೊಸರು ಕೂಡ ಇತ್ತು. ಸೊ ಏನೋ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಈವ್ನಿಂಗ್ ರೊಟೀನ್ ಅಂತೂ ಸ್ಟಾರ್ಟ್ ಮಾಡಲೇಬೇಕಲ್ವ, ಯಾವುದು ಬಿಡೋಕ್ಕಾಗಲ್ಲ. ಹೆಲ್ತ್ ಇಶ್ಯೂಸ್ ಏನಿದ್ರೂ ಕೂಡ ಹೆಣ್ಮಕ್ಳಿಗೆ ಮಾಡಲೇಬೇಕು. ನಮ್ಮನೆಯವ್ರು ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ, ಬಟ್ ಅಡುಗೆ ಅಂತೂ ಮಾಡೋಕ್ಕೆ ಬರಲ್ಲ. ಹಾಗಂತ ಹೋಟ್ಲಿಂದ ತರಿಸ್ಕೊಂಡು ತಿನ್ನೋಕ್ಕಂತೂ ಆಗೋದಿಲ್ಲ. ಸೊ ಅದೆಲ್ಲ ಅಷ್ಟೊಂದೇನು ಸರಿಯಲ್ಲ. ಏನೋ ಯಾವಾಗೋ ಒಂದು ಸರಿ ಚೆನ್ನಾಗಿರುತ್ತೆ ಹೋಟ್ಲ್ ಊಟ. ಎವ್ರಿ ಡೇ ಅಂದರೆ ಹೆಲ್ತ್ ಇನ್ನೊಂದು ಸ್ವಲ್ಪ ಹಾಳಾಗ್ಬಿಡುತ್ತೆ. ಹಾಗಾಗಿ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ DL insurance ಆ ಥರ ಇಲ್ಲದೆ ಗಾಡಿ ಡ್ರೈವಿಂಗ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಮಾಡಿಸ್ಕೊಂಬಿಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. Thank you for the watch.